ನಮಸ್ಕಾರ ಸ್ನೇಹಿತರೆ, ಚಿತ್ರಮಂದಿರಗಳ ಪ್ರವೇಶ ದರ ನಿಗದಿ ಬಗ್ಗೆ ಚಿತ್ರೋದ್ಯಮದವರು ಹಲವಾರು ವರ್ಷಗಳಿಂದ ಹೋರಾಟವನ್ನ ಮಾಡ್ತಾನೆ ಇದ್ರು. ಹೋರಾಟ ಮಾಡಿ ಕೂಡ ಅದು ಜಾರಿಗೆ ಬಂದಿರಲಿಲ್ಲ. ಆದರೆ 2024ರಲ್ಲಿ ಅದನ್ನ ಮತ್ತೆ ಹೋರಾಟ ಶುರು ಮಾಡಿದಾಗ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ವತಿಯಿಂದ ಆ ಒಂದು ವಿಷಯವನ್ನ ಮತ್ತೆ ಮುನ್ನೆಲೆಗೆ ತಂದು ಹೋರಾಟ ಮಾಡಿದ ನಂತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಹಾಗೇನೆ ಚಿತ್ರರಂಗದ ಹಲವು ಗಣ್ಯರು ಸರ್ಕಾರದ ಮೇಲೆ ಒತ್ತಡ ತಂದು ಮನವಿಯನ್ನ ಮಾಡಿಕೊಂಡಾಗ ಸರ್ಕಾರ ಮನವಿಯನ್ನ ಪುರಸ್ಕರಿಸಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲೂ ಕೂಡ ಒಂದು ದರವನ್ನು ನಿಗದಿ ಮಾಡಿ 200 ರೂಪಾಯಿ ಮೀರದಂತೆ ದರ ನಿಗದಿ ಮಾಡಿ ಆಜ್ಞೆಯನ್ನ ಮಾಡಿತ್ತು. ಆ ನಂತರ ಚಿತ್ರೋದ್ಯಮದವರು, ಚಿತ್ರರಂಗದ ಹಲವು ವಿಭಾಗದವರು ಕೂಡ ಸ್ವಾಗತ ಮಾಡಿ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಹಾಗೇನೆ ಪ್ರೇಕ್ಷಕರು ಕೂಡ ಸರ್ಕಾರದ ಈ ಒಂದು ತೀರ್ಮಾನವನ್ನ ತುಂಬಾನೇ ಖುಷಿಯಿಂದ ಅಭಿನಂದನೆ ಸಲ್ಲಿಸಿದ್ರು ಸರ್ಕಾರಕ್ಕೆ. ಈ ರೀತಿ ಆದಾಗ ಚಿತ್ರಮಂದಿರಗಳು ಸಹಜವಾಗಿಯೇ ಪ್ರೇಕ್ಷಕರು ಬರ್ತಾರೆ, ಚಿತ್ರೋದ್ಯಮ ಮತ್ತೆ ಸಹಜ ಸ್ಥಿತಿಗೆ ಬರುತ್ತೆ ಅಂತ ಒಂದು ಖುಷಿಯಿಂದ ಇದ್ರು. ಆದ್ರೆ ಒಂದು ದೊಡ್ಡ ಬಜೆಟ್ ಸಿನಿಮಾ ಬರುತ್ತೆ ಅಂತೇಳಿ ಅವರು ಈ ಒಂದು ಸರ್ಕಾರದ ತೀರ್ಮಾನವನ್ನ ನ್ಯಾಯಾಲಯಕ್ಕೆ ಪ್ರಶ್ನೆ ಮಾಡಲಾಗಿ ನ್ಯಾಯಾಲಯ ದರ ನಿಗದಿಗೆ ತಡೆಯನ್ನ ನೀಡಿದೆ. ನ್ಯಾಯಾಲಯ ಯಾವ ರೀತಿ ಒಂದು ತಡೆ ನೀಡಿದೆ ಅನ್ನೋದು ಒಂದು ಪ್ರಶ್ನೆ. ಯಾಕಂತ ಹೇಳಿದ್ರೆ ಚಿತ್ರೋದ್ಯಮದವರಾಗಿರ್ಬಹುದು, ಆ ನಂತರ ಸರ್ಕಾರ ಆಗಿರ್ಬೋದು, ಈ ವಿಚಾರವಾಗಿ ತುಂಬಾನೇ ಒಂದು ವಿವರವಾಗಿ ಪರಿಶೀಲನೆ ಮಾಡಿ ಚಿತ್ರಮಂದಿರಗಳ ಪ್ರವೇಶ ದರ ನಿಗದಿಯಾಗಬೇಕು. ಯಾಕಂತ ಹೇಳಿದ್ರೆ ದೊಡ್ಡ ಬಜೆಟ್ ಸಿನಿಮಾ, ಸ್ಟಾರ್ಗಳ ಸಿನಿಮಾ, ಪರಭಾಷೆ ಸಿನಿಮಾಗಳಂತೇಳಿ ಕರ್ನಾಟಕದಲ್ಲಿ ಪ್ರಪಂಚದ ಎಲ್ಲ ಭಾಷೆ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಅದರಲ್ಲಿ ಬೇಕಾಬಿಟ್ಟಿಯಾಗಿ ದರವನ್ನ ನಿಗದಿ ಮಾಡ್ತಾರೆ. ಬಿಡುಗಡೆಯ ದಿನ ಒಂದು ರೇಟ್ ಇರುತ್ತೆ, ಎರಡನೇ ದಿನ ಒಂದು ರೇಟ್ ಇರುತ್ತೆ, ಮೂರನೇ ದಿನ ಒಂದು ರೇಟ್ ಇರುತ್ತೆ, ಪೀಕ್ ಅವರಲ್ಲಿ ಒಂಥರ ರೇಟ್ ಇರುತ್ತೆ, ಇನ್ಯಾವುದೋ ಟೈಮಲ್ಲಿ ಇನ್ಯಾವುದೋ ರೇಟ್ ಇರುತ್ತೆ. ಈ ತರ ಬೇಕಾಬಿಟ್ಟಿಯಾಗಿ ಪ್ರೇಕ್ಷಕರನ್ನ ಲೂಟಿ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇರೋದ್ರಿಂದಾನೇ ಜನ ಥಿಯೇಟರ್ಗೆನೆ ಬರ್ತಾ ಇಲ್ಲ. ಸಿಂಗಲ್ ಸ್ಕ್ರೀನ್ ಆಗಿರ್ಬಹುದು, ಮಲ್ಟಿಪ್ಲೆಕ್ಸ್ ಆಗಿರ್ಬಹುದು, ಸಾಧಾರಣ ಸಿನಿಮಾಗಳು, ಬೇರೆ ಬೇರೆ ಸಿನಿಮಾಗಳು ಬಂದಾಗ ಪ್ರೇಕ್ಷಕರಿಲ್ದೇನೆ ಖಾಲಿ ಹೊಡಿತಾ ಇದ್ದಾವೆ. ಹಾಗಿರುವಾಗ ದರ ನಿಗದಿ ಸರಿಯಾಗಿರಬೇಕು. ಯಾವುದೇ ಭಾಷೆ ಸಿನಿಮಾಗಳಾಗಿರ್ಬಹುದು, ಸ್ಟಾರ್ಗಳ ಸಿನಿಮಾ ಆಗಿರ್ಬೋದು, ಹೊಸಬರ ಸಿನಿಮಾ ಆಗಿರ್ಬಹುದು, ದೊಡ್ಡ ಬಜೆಟ್ ಸಿನಿಮಾ ಆಗಿರ್ಬೋದು ಅಥವಾ ಸಾಧಾರಣ ಬಜೆಟ್ ಸಿನಿಮಾ ಆಗಿರ್ಬೋದು, ಏನೇ ಆದ್ರೂ ಕೂಡ ಒಂದು ದರ ನಿಗದಿ ಆಗಿರ್ಬೇಕು, ವ್ಯವಸ್ಥಿತವಾದ ದರ ನಿಗದಿ ಇರಬೇಕು. ಯಾವುದೇ ಶೋ ಆಗಿರ್ಬೋದು ಒಂದೇ ರೀತಿ ದರ ಇರಬೇಕು ಅಂತ ಹೇಳ್ಬಿಟ್ಟು ಚಿತ್ರೋದ್ಯಮದವರು ಸರ್ಕಾರದ ಮೇಲೆ ಒತ್ತಡ ತಂದು ಸರ್ಕಾರ ಈ ಒಂದು ದರ ನಿಗದಿಯ ಆಜ್ಞೆಯನ್ನ ಮಾಡಿದಾಗ ಈ ರೀತಿ ದೊಡ್ಡ ಬಜೆಟ್ ಸಿನಿಮಾದವರು ಯಾರೋ ಮನವಿ ಮಾಡ್ಕೊಂಡ್ರ ಅಂದ ಮಾತ್ರಕ್ಕೆ ನ್ಯಾಯಾಲಯ ತಡೆ ನೀಡಿದ್ದು ಅದು ಹೇಗೆ ಯಾವ ಆಧಾರ ಮೇಲೆ ತಡೆಯನ್ನು ನೀಡಿದ್ರು? ಒಟ್ಟಾರೆಯಾಗಿ ಚಿತ್ರೋದ್ಯಮದ ಬಗ್ಗೆ ಕಾಳಜಿ ಇಲ್ವಾ ನ್ಯಾಯಾಲಯಕ್ಕೆ? ಚಿತ್ರರಂಗ ನಶಿಸಿ ಹೋಗುವಂತ ಸ್ಥಿತಿಯಲ್ಲಿ ಇದೆ ಇವಾಗ ಈಗಿನ ಒಂದು ಪರಿಸ್ಥಿತಿನಲ್ಲಿ. ಯಾಕಂತ ಹೇಳಿದ್ರೆ ಕನ್ನಡ ಭಾಷೆಯಲ್ಲೇನೆ ವರ್ಷಕ್ಕೆ 250ಕ್ಕಿಂತ ಹೆಚ್ಚು ಸಿನಿಮಾಗಳು ಬರ್ತಾ ಇದಾವೆ ಅಂತಂದ್ರೆ ಸಾಧಾರಣ ಬಜೆಟ್ ಸಿನಿಮಾಗಳು, ಹೊಸಬರ ಸಿನಿಮಾಗಳು, ಸದಭಿರುಚಿ ಸಿನಿಮಾಗಳು, ಸಂದೇಶ ಭರಿತ ಸಿನಿಮಾಗಳು ಇರುವಂತದ್ದೇನೆ 240, 30 ಈ ತರ ಇರ್ತವೆ. ಸ್ಟಾರ್ಗಳ ಸಿನಿಮಾ ಆಗಿರ್ಬೋದು ಅಥವಾ ದೊಡ್ಡ ಬಜೆಟ್ ಸಿನಿಮಾ ಅಂತ ಅನ್ಕೊಂಡಿರೋ ಎಲ್ಲೋ ಒಂದು 8-10 ಸಿನಿಮಾಗಳು ಇರ್ಬೋದು. ಆ 8-10 ಜನರಿಗೋಸ್ಕರ 240-50 ಜನರ ಬಗ್ಗೆ ಕಾಳಜಿ ಇಲ್ದೇನೆ ನ್ಯಾಯಾಲಯ ತಡೆ ನೀಡಿರೋದು ಹೇಗೆ? ಪ್ರೇಕ್ಷಕರ ಬಗ್ಗೆ ಕಾಳಜಿ ಇಲ್ವಾ ಹಾಗಾದ್ರೆ ನ್ಯಾಯಾಲಯಕ್ಕೆ? ಇವಾಗ ಸಿನಿಮಾ ಮಂದಿರಗಳು ಜನ ಇಲ್ದೇನೆ, ಪ್ರೇಕ್ಷಕರು ಇಲ್ದೇನೆ ಖಾಲಿ ಹೊಡಿತಾ ಇದ್ದೇವೆ. ಹಾಗಂತ ನ್ಯಾಯಾಲಯ ಬಂದು ಹೇಳುತ್ತಾ ಅವರಿಗೆ ಸಿನಿಮಾ ಹೋಗಿ ನೋಡಿ, ಥಿಯೇಟರ್ಗೆ ಹೋಗಿ ನೋಡಿ ಅಂತೇಳಿ? ಅದು ನೋಡಕ್ಕ ಹೇಳಕ್ ಆಗೋದಿಲ್ಲ ಅಂತಂದ್ಮೇಲೆ ಇವ್ರಿಗೆ ತಡೆ ನೀಡೋದಕ್ಕೆ ಯಾವ ಅಧಿಕಾರ ಇದೆ ಇವರಿಗೆ? ಹಾಗಾದ್ರೆ ಯಾರು ದುಡ್ಡು ಕೊಟ್ಟಿರ್ತಾರೆ, ಯಾರು ದೊಡ್ಡ ಬಜೆಟ್ ಸಿನಿಮಾ ಮಾಡ್ತಾರೆ ಅವ್ರಿಗೆ ಒಂಥರ ನ್ಯಾಯ, ಸಾಧಾರಣ ಸಿನಿಮಾಗಳಿಗೆ ಸಾಧಾರಣ ಜನರಿಗೆ ಇನ್ನೊಂಥರ ನ್ಯಾಯನ? ನ್ಯಾಯಾಲಯ ಯೋಚನೆ ಮಾಡಬೇಕಲ್ವಾ? ಪ್ರೇಕ್ಷಕರ ಮೇಲೆ ಒತ್ತಡ ಆಗುತ್ತೆ. ಬೇಕಾಬಿಟ್ಟಿಯಾಗಿ ದರ ಮಾಡ್ತಾ ಇರೋದ್ರಿಂದ ಜನ ಥಿಯೇಟರ್ಗೆ ಬರ್ತಾ ಇಲ್ಲ. ನಾನೇ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೆ, CI Disha ಅಂತ ಸಿನಿಮಾದಲ್ಲಿ. ಆ ಸಿನಿಮಾ ಬಿಡುಗಡೆ ಆದಾಗ ಆ ಥಿಯೇಟರ್ನವರು ಅದೇ ವಾರ 5 ರೂಪಾಯಿ ಜಾಸ್ತಿ ಮಾಡಿದ್ರು. 5 ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ ಕೆಲವು ಜನ ಬಂದ್ರು, ರೆಗ್ಯುಲರ್ ಆಗಿ ಸಿನಿಮಾ ಅಂತ ನೋಡುವಂತವ್ರು ಅದೇ ಥಿಯೇಟರ್ ನೋಡ್ತಾ ಇದ್ರಂತೆ. 5 ರೂಪಾಯಿ ಜಾಸ್ತಿ ಆಗಿದೆ ಅಂತ 3 ಜನ ಇದ್ರು ಅವರು. 3 ಜನಕ್ಕೆ 15 ರೂಪಾಯಿ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ವಾಪಸ್ ಹೊರಟಿದ್ರು. ನಮ್ಮ ಚಿತ್ರದ ಸಹ ನಿರ್ದೇಶಕರು ಗೌಡ ಕೊಂಡಜ್ಜಿ ಅಂತ ಅವರು ಅಲ್ಲೇ ಇದ್ರು. ಯಾಕೆ ವಾಪಸ್ ಹೋಗ್ತಾ ಇದ್ದೀರಾ ಅಂತ ವಿಚಾರಿಸ ಅಂತ ಹೇಳಿದ್ರು ನನಗೆ. ನಾನು ಹೋಗಿ ವಿಚಾರಿಸಿದಾಗ ರೇಟ್ ಜಾಸ್ತಿ ಆಗಿದೆ 5 ರೂಪಾಯಿ, ನಾವು ಬೇರೆ ಥಿಯೇಟರ್ಗೆ ಹೋಗಿ ಬೇರೆ ಸಿನಿಮಾ ನೋಡ್ತೀವಿ ಅಂತ ಹೇಳಿದ್ರು. ಅದನ್ನ ತಿಳ್ಕೊಂಡವರು ಆ 15 ರೂಪಾಯಿ ನಾನೇ ಕೊಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಅವರ ಜೇಬಿಂದ 15 ರೂಪಾಯಿ ಕೊಟ್ಟು ಸಿನಿಮಾ ಅವ್ರು ನೋಡೋ ತರ ಮಾಡಿದ್ರು. ಯಾಕಂತ ಹೇಳಿದ್ರೆ ನಮಗೆ 15 ರೂಪಾಯಿಗೋಸ್ಕರ ಒಂದು 3 ಟಿಕೆಟು ದುಡ್ಡು ನಮ್ಗೆ ಲಾಸ್ ಆಗುತ್ತೆ ಅಂತೇಳಿ. ಹಾಗಿರುವಾಗ ಬೆಳಿಗ್ಗೆ ಒಂದು ಶೋ ಇರುತ್ತೆ, ಅದಕ್ಕೊಂದು ರೇಟ್ ಇರುತ್ತೆ, ಮಧ್ಯಾಹ್ನ ಇನ್ನೊಂದು ರೇಟ್ ಇರುತ್ತೆ, ಬಿಡುಗಡೆ ದಿನ ಒಂದು ರೇಟ್ ಇರುತ್ತೆ. ಈ ತರ ಬೇಕಾಬಿಟ್ಟಿಯಾಗಿ ಪ್ರೇಕ್ಷಕರನ್ನ ಲೂಟಿ ಮಾಡ್ತಾ ಹೋದ್ರೆ ಜನ ಮತ್ತೆ ಥಿಯೇಟರ್ ಕಡೆ ಹೇಗೆ ಬರ್ತಾರೆ? ನ್ಯಾಯಾಲಯ ಯೋಚನೆ ಮಾಡಬೇಕಾಗಿತ್ತಲ್ವಾ? ನ್ಯಾಯಾಲಯಕ್ಕೆ ಒಂದು ಕಾಳಜಿ ಇರಬೇಕಾಗಿತ್ತು. ಒಟ್ಟಾರೆ ಸಿನಿಮಾ ರಂಗದ ಬಗ್ಗೆ ಈ ತರ ಒಂದು ಕಾಳಜಿಯಿಂದಲೇ ಸರ್ಕಾರ ಆಜ್ಞೆ ಮಾಡಿದೆ ಅಂತಂದಾಗ ನ್ಯಾಯಾಲಯ ತಡೆಯನ್ನು ಕೊಡಬಾರ್ದಾಗಿತ್ತು. ಈ ತರ ತಡೆ ಕೊಡೋದ್ರಿಂದ ಅದು ಪ್ರೇಕ್ಷಕರ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳಿಗಿಂತ ಬೇರೆ ಭಾಷೆ ಸಿನಿಮಾಗಳ ಹಾವಳಿನೇ ಜಾಸ್ತಿ ಆಗಿದೆ. ಅವರು ಬೇಕಾಬಿಟ್ಟಿಯಾಗಿ ದೊಡ್ಡ ಬಜೆಟ್ ಸಿನಿಮಾ ಅಂತೇಳಿ, ದೊಡ್ಡ ಸ್ಟಾರ್ ಸಿನಿಮಾ ಅಂತ ಹೇಳ್ಬಿಟ್ಟು ಬೇಕಾಬಿಟ್ಟಿ ದುಡ್ಡನ್ನ ಲೂಟಿ ಮಾಡ್ತಾ ಇದ್ದಾರೆ ಪ್ರೇಕ್ಷಕರ ಕಡೆಯಿಂದ. ಹಾಗಿರುವಾಗ ಈ ನ್ಯಾಯಾಲಯ ಕೂಡ ಅನ್ಯಾಯವಾಗಿ ಈ ತರ ದರ ನಿಗದಿಯನ್ನ ತಡೆ ನೀಡಿದ್ರೆ ಹೇಗೆ? ಹಾಗಾದ್ರೆ ಇವಾಗ 240 ಸಿನಿಮಾಗಳ ಬಗ್ಗೆ ಕಾಳಜಿ ಇಲ್ವಾ? ಚಿತ್ರರಂಗ ಬದುಕಿರೋದೇನೆ ಸಾಧಾರಣ ಮತ್ತು ಸದಭಿರುಚಿ ಸಿನಿಮಾಗಳು, ಲೋ ಬಜೆಟ್ ಸಿನಿಮಾಗಳಿಂದಾನೇ ಚಿತ್ರರಂಗ ಬದುಕಿರೋದು. ಚಿತ್ರರಂಗದ ಎಲ್ಲಾ ವಿಭಾಗಗಳು ಕೆಲಸ ಕಾರ್ಯ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಈ ತರ ಸಾಧಾರಣ ಸಿನಿಮಾಗಳಿಂದಾನೆ. ಸ್ಟಾರ್ಗಳ ಸಿನಿಮಾ ಅವರು 2 ವರ್ಷಕ್ಕೊಂದು, 4 ವರ್ಷಕ್ಕೊಂದು ಸಿನಿಮಾಗಳನ್ನು ಮಾಡ್ತಾರೆ. ಆ ಸಿನಿಮಾಗಳು ಸಾಕಾಗಾದ್ರೆ ಚಿತ್ರರಂಗ ಬದುಕಿರೋದಕ್ಕೆ? ನ್ಯಾಯಾಲಯ ಯೋಚನೆ ಮಾಡಬೇಕಾಗಿತ್ತಲ್ವಾ? ಪ್ರೇಕ್ಷಕರ ಪರವಾಗಿ ಯೋಚನೆ ಮಾಡಬೇಕಾಗಿತ್ತಲ್ವಾ? ಯಾರ ಪರನೂ ಬೇಡ, ಯಾರ ವಿರೋಧನೂ ಬೇಡ, ಪ್ರೇಕ್ಷಕ ದುಡ್ಡು ಕೊಟ್ಟು ನೋಡುವಂತವ್ರು, ಆ ಪ್ರೇಕ್ಷಕರ ಪರವಾಗಿ ಯೋಚನೆ ಮಾಡಬೇಕಾಗಿತ್ತು. ಒಂದು ಕುಟುಂಬ ಸಮೇತರಾಗಿ ಸಿನಿಮಾ ನೋಡೋಕಂತ ಬಂದಾಗ ಅವರಿಗೆ ಒಂದು ಸರಿಯಾದ ಅವ್ರೇನು ಕ್ಯಾಲ್ಕುಲೇಷನ್ ಹಾಕೊಂಡು ಬಂದಿರ್ತಾರೆ ಅದ್ರ ಪ್ರಕಾರ ರೇಟ್ ಇದ್ರೆ ಸಿನಿಮಾ ನೋಡ್ತಾರೆ. ಈ ಮಲ್ಟಿಪ್ಲೆಕ್ಸ್ ಅಲ್ಲಿ ಒಂದೊಂದು ಶೋಗೆ ಒಂದೊಂದ್ ತರ ರೇಟ್ ಇಟ್ಟಿರ್ತಾರೆ ಇವರು.
ಪೀಕ್ ಅವರಲ್ಲಿ ಒಂಥರ ರೇಟ್ ಇಟ್ಟಿರ್ತಾರೆ, ಓಪನಿಂಗ್ ಡೇನಲ್ಲಿ ಒಂಥರ ರೇಟ್ ಇಟ್ಟಿರ್ತಾರೆ, ವೀಕೆಂಡ್ ಅಲ್ಲಿ ಒಂಥರ ರೇಟ್ ಇಟ್ಟಿರ್ತಾರೆ. ಮತ್ತೆ ಜನ ಯಾವುದಂತ ನಂಬಿಕೊಂಡು ಸಿನಿಮಾ ಬಂದು ಸಿನಿಮಾಗಳನ್ನು ನೋಡಬೇಕು? ನ್ಯಾಯಾಲಯ ಸಾಮಾನ್ಯ ಪ್ರೇಕ್ಷಕರ ಪರವಾಗಿ, ಒಟ್ಟಾರೆ ಚಿತ್ರರಂಗದ ಪರವಾಗಿ ಯೋಚನೆ ಮಾಡಬೇಕಾಗಿತ್ತು. ಏನೇ ಆದ್ರೂ ಕೂಡ ಪ್ರೇಕ್ಷಕರು ಬುದ್ಧಿವಂತರಾಗಬೇಕಂತ ನಾನು ಹೇಳೋದು. ಯಾಕಂತ ಹೇಳಿದ್ರೆ ಸರ್ಕಾರ ನಿಗದಿ ಮಾಡಿರೋ ದರದಲ್ಲಿ ಸಿನಿಮಾಗಳು ತೋರ್ಸಲ್ಲ, ಅದ್ರ ವಿರುದ್ಧವಾಗಿ ನ್ಯಾಯಾಲಯಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಜನ ಪ್ರೇಕ್ಷಕರು ತಮ್ಮ ಯಾವುದೇ ಒಂದು ಸಿನಿಮಾ ನೋಡ್ಬೇಕಂತ ಹೇಳಿದ್ರೆ ನಾವು ಏನ್ ರೇಟಲ್ಲಿ ನೋಡ್ಬೇಕು, ಹೇಗೆ ನೋಡ್ಬೇಕು ಅನ್ನೋದನ್ನ ಅವ್ರು ಯೋಚನೆ ಮಾಡಬೇಕು. ಆ ಒಂದು ತೀರ್ಮಾನ ಪ್ರೇಕ್ಷಕರು ಮಾಡೋದ್ರಿಂದಾನೇ ಈ ಸಮಸ್ಯೆನ ಪರಿಹಾರ ಮಾಡಕ್ ಸಾಧ್ಯ ಆಗೋದು. ಯಾಕಂತ ಹೇಳಿದ್ರೆ ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ನ್ಯಾಯಾಲಯ ಆಗಿರ್ಬೋದು, ಜನರ ಪರವಾಗಿರ್ಬೇಕು. ಚಿತ್ರೋದ್ಯಮದ ಒಂದು ಮನವಿಯನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅದಕ್ಕೋಸ್ಕರ ಹಲವಾರು ವರ್ಷಗಳ ಹೋರಾಟ ನಡೆದಿತ್ತು. ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯಿಂದ ಕೂಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ ಸುಮಾರು 8 ದಿನಗಳ ಕಾಲ ಹೋರಾಟ ಮಾಡಿ, ಆ ನಂತರ ವಾಣಿಜ್ಯ ಮಂಡಳಿಯವರು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಮನವಿಯನ್ನ ಮಾಡಿದ ನಂತರ ಈ ಒಂದು ದರ ನಿಗದಿಯನ್ನು ಜಾರಿ ಮಾಡಲಾಗಿತ್ತು. ಯಾರೋ ಒಬ್ರು ದೊಡ್ಡ ಬಜೆಟ್ ಸಿನಿಮಾ ಮಾಡ್ತಾರೆ ಅಂದ ಮಾತ್ರಕ್ಕೆ ಅವರಿಗೋಸ್ಕರನೇ ನ್ಯಾಯಾಲಯ ಇರೋದು. ಹಾಗಾದ್ರೆ ಉಳ್ಳವರ ಬಗ್ಗೆನೇ ನ್ಯಾಯಾಲಯ ಒಂದು ಕಾಳಜಿ ವಹಿಸುತ್ತಾ? ನ್ಯಾಯಾಲಯದವರು ಸರಿಯಾಗಿ ತೀರ್ಮಾನ ಮಾಡಬೇಕಾಗಿತ್ತು. ಇವಾಗ ಒಟ್ಟಾರೆಯಾಗಿ ಚಿತ್ರೋದ್ಯಮದ ಬೆಳವಣಿಗೆ ಮೂಲಕ ಗೋಸ್ಕರ ಚಿತ್ರೋದ್ಯಮದ ಒಂದು ಹಿತದೃಷ್ಟಿಯಿಂದ ದರ ನಿಗದಿ ಮಾಡಿ ಆಜ್ಞೆ ಮಾಡಿದ್ದನ್ನ ಯಾರೋ ಒಬ್ರು ಪ್ರಶ್ನೆ ಮಾಡಿದ್ರ ಅಂದ ಮಾತ್ರಕ್ಕೆ ಇವರು ಈ ತರ ಮಾಡ್ತಾರೆ ಅಂತ ಹೇಳಿದ್ರೆ ಹೇಗೆ? ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಆಗಿರ್ಬೋದು ಮಲ್ಟಿಪ್ಲೆಕ್ಸ್ ಸಂಸ್ಕೃತಿ ಜಾಸ್ತಿ ಆಗ್ತಾ ಇದೆ. ಮಲ್ಟಿಪ್ಲೆಕ್ಸ್ ಅಲ್ಲಿ ಯಾವುದೇ ಒಂದು ಸಿನಿಮಾ ನೋಡ್ಬೇಕಂದ್ರೂ ಕೂಡ 205 ರೂಪಾಯಿ ಮೇಲೇನೆ ಇರುತ್ತೆ. ದರ ನಿಗದಿ ಮಾಡೋದ್ರಿಂದ ಅದ್ರ ಸ್ವಲ್ಪ ಮಟ್ಟಿಗೆ ತಡೆ ಮಾಡಬೇಕು, ಒಂದು ವ್ಯವಸ್ಥಿತವಾಗಿ ಇರ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಈ ತರ ಇವರು ಅಡ್ಡ ಬಂದ್ರೆ ಮತ್ತೆ ವ್ಯವಸ್ಥೆ ಹೇಗಿರಕ್ಕೆ ಸಾಧ್ಯ? ನ್ಯಾಯಾಲಯ ಒಂದು ಸರಿಯಾಗಿ ತೀರ್ಮಾನ ಮಾಡಬೇಕಾಗಿತ್ತು. ಯಾಕೆ ದರ ನಿಗದಿ ಮಾಡಿದ್ದಾರೆ, ಏನಾಗ್ತಾ ಇದೆ ಅಂತ ಸರಿಯಾಗಿ ಒಂದು ಮಾಹಿತಿಯನ್ನ ಪಡ್ಕೊಂಡು ತಡೆಯನ್ನು ನೀಡೋದು ಬಿಡೋದು ಅದು ತೀರ್ಮಾನ ಮಾಡಬೇಕಾಗಿತ್ತು. ಒಟ್ಟಾರೆ ಚಿತ್ರೋದ್ಯಮದ ಬಗ್ಗೆ ಕಾಳಜಿ ವಹಿಸೋರು ಹಾಗಾದ್ರೆ ಮತ್ತೆ ಯಾವುದೇ ಒಂದು ವಿಚಾರದ ಬಗ್ಗೆ ಹೋರಾಟ ಮಾಡಬೇಕಂತಾರೆ. ಈ ತರ ಹೋರಾಟ ಮಾಡಿ ಆ ಹೋರಾಟಕ್ಕೆ ಬೆಲೆ ಇಲ್ಲ, ವರ್ಷಾನ್ಗಟ್ಲೆ ಮಾಡಿರೋ ಹೋರಾಟಕ್ಕೆ ಬೆಲೆ ಇಲ್ದೇನೆ, ಸರ್ಕಾರದ ತೀರ್ಮಾನಕ್ಕೂ ಬೆಲೆ ಇಲ್ದೇನೆ ಈ ತರ ತಡೆ ಕೊಟ್ಬಿಟ್ರೆ ಎಲ್ಲ ಲೂಟಿ ಮಾಡ್ಕೊಂಡು ಹೋಗ್ಲಿ ಅಂತಾನೆ ಬಿಟ್ಬಿಡೋದಾಗಾದ್ರೆ ನನಗನ್ಸೋದು ಏನಂತ ಹೇಳಿದ್ರೆ ಪ್ರೇಕ್ಷಕರು ಬುದ್ಧಿವಂತರಾಗಬೇಕು. ಯಾರು ಬೇಕಾಬಿಟ್ಟಿಯಾಗಿ ದರ ನಿಗದಿ ಮಾಡಿ ಸಿನಿಮಾಗಳನ್ನ ಬಿಡುಗಡೆ ಮಾಡ್ತಾರೆ ಅಂತವ್ರ ಸಿನಿಮಾಗಳಿಗೆ ಧಿಕ್ಕಾರ ಮಾಡಬೇಕು, ಅಂತ ಸಿನಿಮಾಗಳನ್ನ ನೋಡಬಾರ್ದು. ಆವಾಗ ಏನಾಗುತ್ತೆ, ಈ ನ್ಯಾಯಾಲಯನು ಬಗ್ಗುತ್ತೆ, ಚಿತ್ರ ಮಾಡಿದವರು ಕೂಡ ಬಗ್ತಾರೆ, ಎಲ್ಲೂ ಸರಿ ಹೋಗುತ್ತೆ. ಅದು ಪ್ರೇಕ್ಷಕರಿಗೆ ಬಿಟ್ಟಿರುವಂತದ್ದು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಹೇಳ್ಬಿಡ್ತಾರೆ, ಪ್ರೇಕ್ಷಕರಿಗೆ ದುಡ್ಡು ಕೊಟ್ಟು ನೋಡೋರು ಅವ್ರಿಗೆ ಬಿಟ್ಟು ಬಿಡಿ ತೀರ್ಮಾನ ಅಂತ ಹೇಳಿದ್ರೆ ಓಕೆ, ಹಾಗೇನೆ ಆಗ್ಲಿ, ಪ್ರೇಕ್ಷಕರೇ ತೀರ್ಮಾನ ಮಾಡ್ಲಿ. ಹಾಗಾದ್ರೆ ಬೇರೆ ಸಿನಿಮಾಗಳ ಬಗ್ಗೆ ಒಂದು ಕಾಳಜಿ ಬೇಡವಾ? ಯಾರೋ ಒಬ್ರು ವರ್ಷಕ್ಕೆ 4 ವರ್ಷಕ್ಕೊಂದ್ಸರಿ, 2 ವರ್ಷಕ್ಕೊಂದ್ಸರಿ ಸಿನಿಮಾ ಮಾಡೋರು ಈ ತರ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ರೆ ವರ್ಷವಿಡೀ ಚಿತ್ರರಂಗವನ್ನ ಜೀವಂತವಾಗಿಟ್ಟ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಅವ್ರ ಗತಿ ಏನು? ಮತ್ತೆ ಏನೇ ಆದ್ರೂ ಕೂಡ ಪ್ರೇಕ್ಷಕರು ಈ ಬಗ್ಗೆ ಎಚ್ಚೆತ್ಕೊಳ್ಬೇಕನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ಚಿತ್ರರಂಗ ಇರೋದು, ಕಲೆಯನ್ನ ಇರೋದು ಕೇವಲ ಯಾರೋ ಒಬ್ಬ ಸ್ಟಾರ್ಗಳಿಂದಾಗಿರ್ಬೋದು, ದೊಡ್ಡ ದೊಡ್ಡ ಸಿನಿಮಾಗಳಿಂದಾಗಿ ಅಲ್ಲ. ಎಲ್ಲರೂ ಅವರವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ಕಷ್ಟಪಟ್ಟು ಸಿನಿಮಾನೇ ಮಾಡಿರ್ತಾರೆ. ಇವ್ರು ದೊಡ್ಡದಾಗಿ ಪ್ರಚಾರ ಮಾಡಿದ ಮಾತ್ರಕ್ಕೆ, ಒಂದು ಹವಾ ಎಬ್ಬಿಸಿದ ಮಾತ್ರಕ್ಕೆ ಅವ್ರು ಮಾತ್ರ ಸಕ್ಸಸ್ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ರೆ, ಇವ್ರು ಮಿಕ್ಕದವರೆಲ್ಲ ಕಷ್ಟಪಟ್ಟು ವರ್ಷವಿಡೀ ಸಿನಿಮಾಗಳನ್ನ ಮಾಡುವಂತ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಅವರೆಲ್ಲ ಏನ್ ಮಾಡ್ಬೇಕು? ಮತ್ತೆ ಅವ್ರು ಯಾವ ತರ ಹಾಕಿರೋ ಬಂಡವಾಳನ ವಾಪಸ್ ಪಡಿಬೇಕು? ಇದಕ್ಕೆ ಪ್ರೇಕ್ಷಕರೇ ಬುದ್ಧಿವಂತರಾಗಿ ಪ್ರೇಕ್ಷಕರು ತೀರ್ಮಾನ ಮಾಡಬೇಕಷ್ಟೇ. ಸಿನಿಮಾ ಯಾವುದೇ ಆಗಿರ್ಬೋದು, ಅದಕ್ಕೆ ಒಂದು ವ್ಯವಸ್ಥಿತ ದರ ಅಂತ ನಿಗದಿ ಮಾಡಿದ ಮೇಲೆ ಅದನ್ನ ಆಚರಣೆಗೆ ಬರೋ ತರ ಮಾಡಬೇಕಾಗಿತ್ತು. ಅದು ಬಿಟ್ಟು ನ್ಯಾಯಾಲಯನೇ ಈ ತರ ತಡೆ ಕೊಟ್ಟಿರೋದು ತುಂಬಾನೇ ಒಂದು ತಪ್ಪು ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.